Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಮೊದಲ ಪ್ರಶ್ನೆ, ಭಾರತದ ಅತ್ಯಂತ ಕೊಳಕು ನಗರ ಯಾವುದು? ನಿಮ್ಮ options A Bengaluru, B Chennai, C Delhi ಮತ್ತು ಡಿ ಪಾಟ್ನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಟ್ನಾ. ಸರ್ವೆಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರ ಭಾರತದ ಅತ್ಯಂತ ಕೊಳಕು ನಗರ ಎಂದರೆ ಅದು ಪಾಟ್ನಾ. ಪ್ರಶ್ನೆ ಎರಡು, ಭಾರತದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರದರ್ಶನವಾದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್ ಎ ಮುಂಗಾರು ಮಳೆ, B K G F, C Indra ಮತ್ತು ಡಿ ಮೈ ಆಟೋಗ್ರಾಫ್. ಸರಿಯಾದ ಉತ್ತರ ಆಪ್ಷನ್ ಎ ಮುಂಗಾರು ಮಳೆ. ಎರಡು ಸಾವಿರದ ಆರರಲ್ಲಿ ತೆರೆಕಂಡ ಮುಂಗಾರು ಮಳೆ ಭಾರತದಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರದರ್ಶನವಾದ ಮೊದಲ ಚಲನಚಿತ್ರವಾಗಿದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆ ನಾಲ್ಕು, ಯಾವ ಪ್ರಾಣಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರದ ಹೋಲಿಕೆಗೆ ಹೊಂದುತ್ತದೆ? ಆಪ್ಷನ್ಸ್ ಎ ಚಿಂಪಾಂಜಿ, ಬಿ ನಾಯಿ, ಸಿ ಸಿಂಹ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಎ ಚಿಂಪಾಂಜಿ. ವೈಜ್ಞಾನಿಕವಾಗಿ ಚಿಂಪಾಂಜಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರದ ಹೋಲಿಕೆಗೆ ಹೊಂದುತ್ತದೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಐದು, ಜ್ವರವನ್ನು ಬೇಗ ಕಡಿಮೆ ಮಾಡಲು ಯಾವ ಹಣ್ಣು ತಿನ್ನಬೇಕು? ನಿಮ್ಮ ಆಪ್ಷನ್ಸ್ ಎ ಅನಾನಸ್, ಬಿ ಆಪಲ್, ಸಿ ಮೋಸಂಬಿ ಮತ್ತು ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಎ ಅನಾನಸ್. ಅನಾನಸ್ ತಿನ್ನುವುದರಿಂದ ಜ್ವರವನ್ನು ಬೇಗ ಕಡಿಮೆ ಮಾಡಬಹುದು. ಪ್ರಶ್ನೆ ಆರು, ಮಾಂಸ ಹೆಚ್ಚು ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ನಿಮ್ಮ ಆಪ್ಷನ್ಸ್ ಎ ಹೃದಯಾಘಾತ, ಬಿ ಸ್ನಾಯು ಸೆಳೆತ, ಸಿ ಕಿಡ್ನಿ ತೊಂದರೆ ಮತ್ತು ಡಿ ಕ್ಯಾನ್ಸರ್.
ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ತೊಂದರೆ. ಅತಿ ಹೆಚ್ಚು ಮಾಂಸ ತಿನ್ನುವುದರಿಂದ ಕಿಡ್ನಿಯಲ್ಲಿ ತೊಂದರೆಯಾಗುವ ಗುಣಲಕ್ಷಣಗಳು ಅತಿ ಹೆಚ್ಚು. ಪ್ರಶ್ನೆ ಏಳು, ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಯಾವ ಹಣ್ಣುಗಳನ್ನು ತಿನ್ನಬಾರದು? ನಿಮ್ಮ ಆಪ್ಷನ್ಸ್ ಎ ಸೀಬೆ, ಬಿ ಬೆರ್ರಿ ಹಣ್ಣು, ಸಿ ಹತ್ತಿ ಹಣ್ಣು ಮತ್ತು ಡಿ ಸಪೋಟ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆರ್ರಿ ಹಣ್ಣು. ಮೂತ್ರಪಿಂಡದಲ್ಲಿ ಕಲ್ಲು ಇರುವವರು ಬೆರ್ರಿ ಹಣ್ಣನ್ನು ತಿನ್ನಲೇ ಕೂಡದು. ಪ್ರಶ್ನೆ ಎಂಟು, ಬೆನ್ನು ನೋವನ್ನು ನಿವಾರಿಸಲು ಸಹಾಯ ಮಾಡುವ ವಸ್ತು ಯಾವುದು? ನಿಮ್ಮ ಆಪ್ಷನ್ಸ್ ಎ ಕೊಳವೆ, ಬಿ ದಾಲ್ಚಿನ್ನಿ ಕಡ್ಡಿ, ಸಿ ಹಾಸಿಗೆ ಮತ್ತು ಡಿ ನೀಲಗಿರಿ ಕಡ್ಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ದಾಲ್ಚಿನ್ನಿ ಕಡ್ಡಿ. ದಾಲ್ಚಿನ್ನಿ ಕಡ್ಡಿಯನ್ನು ಉಪಯೋಗಿಸುವುದರಿಂದ ಬೆನ್ನು ನೋವನ್ನು ಬೇಗ ನಿವಾರಿಸಬಹುದು. ಪ್ರಶ್ನೆ ಒಂಬತ್ತು, ಮೇಕೆ ಮಾಂಸವನ್ನು ಯಾವ ಕಾಯಿಲೆಯಿಂದ ಬಳಲುತ್ತಿರುವವರು ತಿನ್ನಬಾರದು? ನಿಮ್ಮ ಆಪ್ಷನ್ಸ್ ಎ ಶುಗರ್, ಬಿ ಹೃದಯದ ತೊಂದರೆ, ಸಿ ಬಿ ಪಿ ಮತ್ತು ಡಿ ಕಿಡ್ನಿ ಸ್ಟೋನ್. ಸರಿಯಾದ ಉತ್ತರ ಆಪ್ಷನ್ ಸಿ ಬಿ ಪಿ ಅಥವಾ ರಕ್ತದೊತ್ತಡ ಇರುವವರು. ಮೇಕೆ ಮಾಂಸವನ್ನು ರಕ್ತದೊತ್ತಡ ಅಥವಾ ಬಿ ಪಿ ಇರುವವರು ತಿನ್ನಬಾರದು. ಪ್ರಶ್ನೆ ಹತ್ತು, ಗ್ರೀನ್ ಟೀ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ನಿಮ್ಮ ಆಪ್ಷನ್ಸ್ ಎ ಚರ್ಮದ ತೊಂದರೆ, ಬಿ ಕೀಲು ನೋವು, ಸಿ ನರದೌರ್ಬಲ್ಯ ಮತ್ತು ಡಿ ಅಧಿಕ ಬಿ ಪಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಧಿಕ ಬಿ ಪಿ. ಗ್ರೀನ್ ಟೀ ಅತಿ ಹೆಚ್ಚು ಕುಡಿಯುವುದರಿಂದ ಅಧಿಕ ಬಿ ಪಿಗೆ ಜನರು ತುತ್ತಾಗುತ್ತಾರೆ ಎಂದು ವೈದ್ಯರು ಹೇಳುತ್ತಾರೆ. ಪ್ರಶ್ನೆ ಹನ್ನೊಂದು, ಯಾವ ತರಕಾರಿಯಲ್ಲಿ ವಿಷವಿದೆ ಎಂದು ಹೇಳಲಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ನುಗ್ಗೆಕಾಯಿ, ಬಿ ಹಾಗಲಕಾಯಿ, ಸಿ ಆಲೂಗಡ್ಡೆ ಮತ್ತು ಡಿ ಹುರುಳಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಲೂಗಡ್ಡೆ. ಅತಿಯಾದ ಆಲೂಗಡ್ಡೆಯನ್ನು ಉಪಯೋಗಿಸುವುದರಿಂದ ಅದರಲ್ಲಿರುವ ಕಾರ್ಬೋಹೈಡ್ರೇಟ್ ದೇಹದಲ್ಲಿ ವಿಷವಾಗಿ ಪರಿವರ್ತನೆ.